ಚೂಚು ಮತ್ತು ಗೆಳೆಯರ ಸಾಹಸ ಕಥೆಗಳು.
ಒಂದಿನ ಚಾಚಾ ಹೂದೋಟದಲ್ಲಿ ಒಂದು ಇಲಿನ ನೋಡಿ ಅವನಿಗೆ ತುಂಬಾ ಹೆದರಿಕೆ ಆಯ್ತು.
ಅಯ್ಯೋ, ಇಲಿ ಬಂತು!
ಹಾ ಚಾಚಾ, ನಿಂಗ್ ಇಲಿ ಅಂದ್ರೆ ಹೆದರ್ಕೆನಾ?
ಹೌದು ಹೌದು ಚೂಚು, ನಾನು ದೊಡ್ಡವನಾಗಿ ಗಟ್ಟಿಮುಟ್ಟಾಗಿರ್ಬೇಕಿತ್ತು. ಆಗ ನಂಗೆ ಯಾವ ಹೆದರಿಕೆನೂ ಇರ್ತಿರ್ಲಿಲ್ಲ.
ಆ ಇಲಿ ಚಿಕ್ಕದಾಗಿ ಎಷ್ಟು ಮುದ್ದಾಗಿದೆ ನೋಡು ಚಾಚಾ. ಅದನ್ ನೋಡಿ ನೀನು ಹೆದರ್ಕೋಬಾರ್ದು. ನೋಡು, ಅದು ಕೂಡ ಹೆದರ್ಕೊಂಡಿರೋ ಹಾಗಿದೆ. ನಿನ್ನ ಮತ್ತೆ ಬೇರೆ ದೊಡ್ಡ ಪ್ರಾಣಿಗಳನ್ನ ನೋಡಿ ಅದಕ್ಕೂ ಹೆದರ್ಕೆ ಆಗ್ಬೋದು. ಕೀಕಿ ಇಲಿಗೆ ಹೆದರ್ಕೆ ಆಗ್ತಿತ್ತಲ್ಲ ಹಾಗೇನೆ.
ಹಾ, ಕೀಕಿ ಇಲಿನಾ?
ಹೌದು, ನಿನಗೆ ಕೀಕಿ ಇಲಿ ಕತೆ ಹೇಳ್ತೀನಿ.
ಹೀಗೆ ಚೂಚು ಚಾಚನಿಗೆ ಕತೆ ಹೇಳೋಕೆ ಶುರು ಮಾಡಿದ್ಲು.
ಒಂದಾನೊಂದು ಕಾಲದಲ್ಲಿ ಕೀಕಿ ಇಲಿ ಅನ್ನೋ ಹೆಸರಿನ ಒಂದು ಇಲಿ ಇತ್ತು. ಅದಕ್ಕೆ ತಾನು ಇಲಿ ಆಗಿರೋದು ಇಷ್ಟ ಇರ್ಲಿಲ್ಲ. ಅದು ಯಾವಾಗ್ಲೂ ಗೊಣಗ್ತಾ ಇರ್ತಿತ್ತು.
ಅಯ್ಯೋ, ಯಾಕಾದ್ರೂ ನಾನು ಇಲಿಯಾಗಿ ಹುಟ್ಟಿದ್ನೋ? ಇಲಿಗಳಿಗೆ ಯಾರನ್ ನೋಡಿದ್ರೂ ಹೆದ್ರಿಕೆನೆ. ಅದ್ರಲ್ಲೂ ಅಯ್ಯೋ, ಬೆಕ್ಕು! ಅಮ್ಮ!
ಕೀಕಿಗೆ ಬೆಕ್ಕುಗಳು ಅಂದ್ರೆ ತುಂಬಾ ಹೆದರ್ಕೆ. ಅದು ಯಾವಾಗೆಲ್ಲ ಬೆಕ್ಕನ್ನ ನೋಡ್ತಿತ್ತೋ ನನಗೆ ಇನ್ನೂ ಶಕ್ತಿ ಇರ್ಬೇಕಿತ್ತು ಅಂತ ಅಂದ್ಕೊಳ್ತಿತ್ತು.
ಒಂದು ಸಂಜೆ ಕೀಕಿ ಒಬ್ಬ ಮೋಡಿಗಾರನ ಮನೆಗೆ ಹೋಯ್ತು.
ಹಲೋ ಕೀಕಿ, ತುಂಬಾ ಹಸಿವಾಗಿ ಸುಸ್ತಾಗಿರೋ ಹಾಗೆ ಕಾಣಿಸ್ತಿದೀಯಾ. ತಡಿ, ನಿಂಗೆ ತಿನ್ನೋಕೆ ಚೀಸ್ ಕೊಡ್ತೀನಿ. ಆಬ್ರಾಕಡಾಬ್ರಾ.
ಹಾ,
ಆ ಮೋಡಿಗಾರ ತನ್ನ ಕೈಚಳಕದಿಂದ ಏನು ಬೇಕಾದ್ರೂ ಮಾಡಬಹುದು ಅಂತ ಕೀಕಿಗೆ ಗೊತ್ತಾಯ್ತು. ಕೀಕಿ ಅವನ ಹತ್ರ ನೆರವಿಗಾಗಿ ಬೇಡ್ಕೊಳ್ತು.
ಹೇ ಮೋಡಿಗಾರ, ನನಗ್ ನೆರವಾಗು, ನಾನು ಬೆಕ್ಕಾಗಿ ಬದಲಾಗ್ಬೇಕು.
ಆ ಬೆಕ್ಕ?
ಹೌದು, ಬೆಕ್ಕಗಳಿಗೆ ತುಂಬಾ ಶಕ್ತಿ ಇರುತ್ತೆ. ನಾನು ಬೆಕ್ಕಾದ್ರೆ ನನಗೆ ಯಾವ ಹೆದರಿಕೆನೂ ಇರಲ್ಲ.
ಆ ಮೋಡಿಗಾರ ತುಂಬಾ ಜಾಣ ಆಗಿದ್ದ.
ನೀನು ನಿಜವಾಗ್ಲೂ ಒಂದು ಬೆಕ್ಕಾಗಿ ಬದಲಾಗಬೇಕಾ ಕೀಕಿ?
ಆ ಮೋಡಿಗಾರ ಕೀಕಿಗೆ ಎಚ್ಚರಿಕೆ ಕೊಟ್ಟ. ಆದರೆ ಅದಾಗಲೇ ಕೀಕಿ ತೀರ್ಮಾನ ಮಾಡಿಯಾಗಿತ್ತು.
ಹೌದು ಮೋಡಿಗಾರ.
ಆಯ್ತು, ನಿನ್ನಿಷ್ಟ. ಆಬ್ರಕಡಾಬ್ರಾ.
ಹೀಗೆ ಆ ಮೋಡಿಗಾರ ಕೀಕಿನ ಬೆಕ್ಕಾಗಿ ಬದಲಾಯಿಸಿಬಿಟ್ಟ. ಸ್ವಲ್ಪ ಹೊತ್ತು ಕೀಕಿ ಇಲಿಗೆ ಬೆಕ್ಕಾಗಿ ಬದುಕೋದು ಇಷ್ಟ ಆಯ್ತು. ಯಾಕಂದ್ರೆ ಅದಕ್ಕೆ ಬೆಕ್ಕುಗಳ ಮೇಲಿನ ಹೆದರಿಕೆ ಹೊರಟೋಗಿತ್ತು.
ಸುರ್ ಸುರ್.
ಆದ್ರೆ ಆಮೇಲೆ ಕೀಕಿಗೆ ಹೊಸ ಹೆದರಿಕೆ ಶುರು ಆಯ್ತು.
ಅಯ್ಯೋ, ನಾಯಿ! ಅಮ್ಮ!
ಕೀಕಿ ಮತ್ತೆ ಮೋಡಿಗಾರನ್ ಮನೆಗೆ ಹೋಯ್ತು.
ಹೇ ಮೋಡಿಗಾರ, ನನ್ನ ನಾಯಿಯಾಗಿ ಮಾಡ್ಬಿಡು. ನಾನು ನಾಯಿ ಆಗ್ಬೇಕು. ನಾಯಿಗಳು ಬೆಕ್ಕಗಿಂತ ಶಕ್ತಿವಂತರು.
ಸರಿ ಆಯ್ತು ಕೀಕಿ, ಹಾಗೆ ಆಗ್ಲಿ. ಆಬ್ರಕಡಾಬ್ರಾ.
ಈ ಸಲ ಆ ಮೋಡಿಗಾರ ಕೀಕಿನ ನಾಯಿಯಾಗಿ ಬದಲಾಯಿಸ್ದ. ಸ್ವಲ್ಪ ಹೊತ್ತು ಕೀಕಿಗೆ ನಾಯಿಯಾಗಿ ಬದುಕೋದು ಇಷ್ಟ ಆಯ್ತು. ಆದ್ರೆ ಆಮೇಲೆ ತೋಳವನ್ನು ನೋಡಿ ಕೀಕಿಗೆ ಹೆದರಿಕೆ ಆಯ್ತು.
ಒಳ್ಳೆ ಮೈ ಕೈ ತುಂಬ್ಕೊಂಡಿರೋ ನಾಯಿ ನೀನು. ಇವತ್ ರಾತ್ರಿ ಊಟಕ್ ನಿನ್ನ ತಿಂತೀನಿ.
ಅಯ್ಯೋ, ತೋಳ!
ಹೀಗೆ ನಾಯಿಗಳಿಗೂ ತುಂಬಾ ಹೆದರಿಕೆ ಆಗುತ್ತೆ ಅನ್ನೋದು ಕೀಕಿಗೆ ಗೊತ್ತಾಯ್ತು.
ದಯವಿಟ್ಟು ನನ್ನ ತೋಳ ಆಗಿ ಬದಲಾಯಿಸ್ಬಿಡು ಮೋಡಿಗಾರ, ದಯವಿಟ್ಟು. ಆಗಲ್ಲ ಅನ್ಬೇಡ.
ಹ್ಮ್ ಸರಿ. ಆಬ್ರಕದಾಬ್ರಾ.
ಈ ಸಲ ಮೋಡಿಗಾರ ಕೀಕಿನ ಒಂದು ತೋಳ ಆಗಿ ಮಾಡ್ದ.
ಅಯ್ಯೋ ಕರಡಿ, ಕಾಪಾಡಿ!
ಹುಲಿಯನ್ನ ನೋಡಿದ ಕರಡಿ ಹೆದರಿ ಓಡಿ ಹೋಗಿದ್ದನ್ನ ಕೀಕಿ ಕಣ್ಣಾರೆ ನೋಡ್ತು. ಬರೀ ಸಿಂಹದ ಕೂಗು ಕೇಳಿಯೇ ಆ ದೊಡ್ಡ ಹುಲಿ ನಿಂತಲೇ ಹೆದರಿಕೊಂಡಿದ್ದನ್ನ ಕೂಡ ಕೀಕಿ ನೋಡ್ತು. ಕಾಡಿನ ಅರಸ ಸಿಂಹವನ್ನ ಕೀಕಿ ಇಲಿ ನೋಡ್ತಾ ಇತ್ತು. ಸಿಂಹ ಆಗ್ಬೇಕಂತ ಕೀಕಿ ಇಲಿ ತೀರ್ಮಾನ ಮಾಡ್ತು.
ಹಾ, ನಾನೀಗ ಸಿಂಹ, ನಾನೇ ಈ ಕಾಡಿನ ಅರಸ. ನನಗೆ ಯಾರ ಹೆದರಿಕೆನೂ ಇಲ್ಲ. ಅಯ್ಯೋ ಇಲಿ, ಅಮ್ಮ!
ಕೀಕಿ ಮತ್ತೆ ಮೋಡಿಗಾರನ ಮನೆಗೆ ಹೋಯ್ತು.
ಹೇ ಮೋಡಿಗಾರ, ದಯವಿಟ್ಟು ನನ್ನ ಇಲಿಯಾಗಿ ಬದಲಾಯಿಸು. ನಾನು ಇಲಿ ಆಗ್ಬೇಕು.
ಆದ್ರೆ ನೀನು ಮುಂಚೆ ಒಂದು ಇಲಿಯಾಗಿದ್ದೆ ಅಂತ ಮರ್ತೋದ್ಯಾ ಕೀಕಿ? ನಿಂಗೆ ಇಲಿಯಾಗಿರೋದು ಇಷ್ಟ ಇರಲಿಲ್ಲ, ನೆನ್ಪಿದ್ಯಾ?
ಹಾ, ಓ ಹೌದು, ನಾನು ಇಲಿನೇ ಆಗಿದ್ದೆ. ಆಮೇಲೆ ಯಾವ್ದೋ ದೊಡ್ಡ ಪ್ರಾಣಿ ಆಗ್ಬೇಕು ಅಂದ್ಕೊಂಡೆ, ಯಾಕಂದ್ರೆ ದೊಡ್ಡ ಪ್ರಾಣಿಗಳಿಗೆ ಹೆದರಿಕೆನೇ ಆಗಲ್ಲ ಅನ್ಕೊಂಡಿದ್ದೆ. ಆದ್ರೆ ಈಗ ನಂಗೆ ಗೊತ್ತಾಗಿದೆ, ಎಲ್ರಿಗೂ ಯಾವ್ದಾದ್ರೂ ಒಂದು ಹೆದರಿಕೆ ಇದ್ದೇ ಇರುತ್ತೆ.
ಅಂತೂ ಕೊನೆಗೂ ನೀನ್ ಈ ಪಾಠ ಕಲ್ತಿಯಲ್ಲ ಕೀಕಿ. ಅದಕ್ಕೆ ನಾನು ನಿನ್ನ ಬೇರೆ ಬೇರೆ ಪ್ರಾಣಿಗಳಾಗಿ ಬದಲಾಯಿಸಿದ್ದು, ಗೊತ್ತಾಯ್ತಾ? ನೋಡು ಕೀಕಿ, ಹೆದರಿಕೆ ಆಗತ್ತೆ ಅಂತ ನಾಚಿಕೆ ಪಟ್ಕೋಬೇಡ. ಆದ್ರೆ ಕೆಚ್ಚಿನಿಂದ ಹೆದರಿಕೆಗೆ ಎದುರಾಗಿ ನಿಂತು ಹೋರಾಡಬೇಕು ಅನ್ನೋದನ್ನ ಮರಿಬೇಡ. ಹಾಗೆ ಮಾಡಿದ್ರೆ ಮುಂದೆ ನಿನಗೆ ಯಾವತ್ತೂ ಹೆದರಿಕೆ ಆಗಲ್ಲ. ಹೆದರಿಕೆನ ಎದುರಿಸ್ಬೇಕು.
ನೀ ಹೇಳಿದ್ದು ನಿಜ ಮೋಡಿಗಾರ, ದಯವಿಟ್ಟು ನನ್ನ ಮತ್ತೆ ಇಲಿಯಾಗ್ ಮಾಡು.
ಆಬ್ರಕದಾಬ್ರಾ.
ಆ ಮೋಡಿಗಾರ ಕೀಕಿನ ಮತ್ತೊಮ್ಮೆ ಇಲಿಯಾಗಿ ಮಾಡ್ದ. ಕೀಕಿಗೆ ಈಗ ಇಲಿಯಾಗಿ ಬದುಕೋದು ಇಷ್ಟ ಆಯ್ತು. ತಾನು ಪುಟ್ಟದಾಗಿ ಇದ್ರೂ ಕೂಡ ಸಿಂಹವನ್ನೇ ಹೆದರಿಸೋ ಶಕ್ತಿ ತನಗಿದೆ ಅಂತ ಅದಕ್ಕೆ ಗೊತ್ತಾಗಿತ್ತು. ಅವತ್ತಿಂದ ಕೀಕಿ ಬೆಕ್ಕನ್ ನೋಡ್ದಾಗ್ಲೆಲ್ಲ ಅದು ಏನ್ ಹೇಳಕ್ ಶುರು ಮಾಡ್ತು ಗೊತ್ತಾ?
ಹಾಯ್, ನಾನ್ ಗೊತ್ತಲ್ಲ ಕೀಕೀ ಇಲಿ. ಸಿಂಹಗಳು ಕೂಡ ನನ್ನಂತ ಇಲಿಗಳನ್ನ ನೋಡಿ ಹೆದರ್ಕೊಳ್ತವೆ. <laughs>
ಚೂಚು ಹೇಳಿದ ಕತೆ ಕೇಳಿ ಚಾಚಂಗೆ ತುಂಬಾ ಧೈರ್ಯ ಬಂತು.
ನೀನ್ ಹೆದರ್ಕೊಳ್ಬೇಡ ಚಾಚಾ, ನೀನು ಕೀಕಿ ಇಲಿ ಹಾಗಿರು, ಹೆದರ್ಕೆಗಳನ್ನ ಎದುರಿಸು.
ಹಾಯ್ ಕೀಕೀ ಇಲಿ, ಇವತ್ತಿಂದ ನಾನು ನಿನ್ ಹಾಗೆ ಇರ್ತೀನಿ. ನಂಗೆ ಯಾವಾಗೆಲ್ಲ ಹೆದರ್ಕೆ ಆಗತ್ತೋ ಅವಾಗ ನಾನು ನಿನ್ನನ್ನೇ ನೆನ್ಸ್ಕೊಳ್ತೀನಿ.
ಯೇ!
<laughs>